ಹಾಯ್, ಹಲೋ, ನಮಸ್ಕಾರ. SBP kannadiga YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಹೊರಗಡೆ ತಿರ್ಗಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಫಾಲ್ಸ್ ಗಿಲ್ಸ್ ಅಂತ ಹೇಳಿದಾರೆ, ಪ್ಲಾನ್ ಏನೂ ಇಲ್ಲ. ಈಗ ಹುಬ್ಳಿ ಹೋಗೋಣ. ಹುಬ್ಳಿಗೆ ಹೋಗಿ ಏನೇನ್ ಮಾಡ್ಬೇಕಂತ ಪ್ಲಾನ್ ಮಾಡೋಣ ಬನ್ನಿ.
बड़ा पोस्टर निकला हीरो।
ಎಲ್ಲ ಫಾಲ್ಸಿಗೆ ಒಂದು ಪ್ಲಾನ್ ಮಾಡೀನಿ. ಅಣ್ಣ, ಯಾವ ಫಾಲ್ಸ್ ಅದ?
ಶಿಳ್ಳೆ.
ಹಾ, ಶಿಳ್ಳೆ ಫಾಲ್ಸ್ ಒಂದು ಪ್ಲಾನ್ ಮಾಡೇವಿ. ಈಗ ಹೊಂಟೇವಿ, ಬರ್ರಿ ಹೋಗೋಣ ಎಲ್ಲಾರು ಕೂಡಿ. ಯಾ ನಮೂನಿ ಜಿಂಗ್ಜಾಕ್ ಮಾಡ್ತೇವೆ ನೋಡು. ಹುಡುಗರು ಎಲ್ಲ ಅದಾರ. ಫುಲ್ ಇವತ್ ಸಂಡೇ ಫುಲ್.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಮ್ ಕಡೆ ಏನೇನ್ ಆಕೈತಿ ಎಲ್ಲಾ ತೋರ್ಸೋಷ್ಟ ತೋರಿಸ್ತೇವಿ. ಇರ್ಲಾರದ ನೀವು ಇಲ್ಲಾಂದ್ರೆ ಗೂಗಲ್ ಹಾಕೊಂಡ್ ಸ್ವಲ್ಪ ಫೋಟೋಸ್ ನೋಡ್ಕೊಂಡ್ಬಿಡ್ರಿ. ನಮ್ಗೆ ಎಷ್ಟ್ ಆಕೈತಿ ಅಷ್ಟ್ ಮಾಡ್ತೇವಿ, ಬರ್ರಿ ಹೋಗೋಣ.
ನಮ್ಮ ಮೂಲೆ ಇನ್ನೊಂದ್ 5 ಕಿಲೋಮೀಟರ್ ಹೋದಿಂದ ಡೈಲಾಗ್ ಹೊಡ್ಯಾಕ್ ಚಾಲೂ ಮಾಡ್ತೈತಿ.
ಹಾ, ಹೌದೌದು. ಇನ್ನಿಬ್ರು ಬಂದಿಲ್ಲ, ಸಚಿನ್ ಭಾಯ್ ಬಂದಿಲ್ಲ, ಸತೀಶ್ ಭಾಯ್ ಬಂದಿಲ್ಲ. ಅವ್ರ ಪಾಪ ಮದ್ವೆ ಆಗೈತಿ, ಮದ್ವೆ ಆದ್ಮೇಲೆ ಬಿಸಿ ಆಗ್ಬಿಟ್ರ ಕೆಲಸದಾಗ.
ಮದ್ವೆ ಆಗ್ಲಿಲ್ಲ ಅಂದ್ರೆ ಈ ಲೈಫ್, ಮದ್ವೆ ಆದ್ರೆ ಮನ್ಯಾಗಿರೋ ಲೈಫ್.
ನೋಡ್ರಿ, ನಾವ್ ನಾಲ್ಕ್ ಮಂದಿ ಮದ್ವೆ ಆಗಿಲ್ಲ. ಯಾವ ರೇಂಜಿಗೆ ಎಂಜಾಯ್ ಮಾಡ್ತೀವಿ, ಯಾವ ರೇಂಜಿಗೆ ನಾವು ಹೋದಲ್ಲೆಲ್ಲ ಹೋಗಿ ಬರ್ತೀವಿ. ಪಾಪ ಅವ್ರಿಬ್ರು ಆರಾಮ್ ಇದ್ರ, ಮದ್ವೆ ಆಗ್ಯಾರ. ಅವ್ರದ್ದೇನ್ ಕೇಳೋದ ನೀವು, ಆ ರೇಂಜಿಗೆ ಆಗ್ಬಿಟ್ರು ಅವ್ರಿಬ್ರು.
ದಯವಿಟ್ಟು ಯಾರು ಮದುವೆ ಮಠ ಕಟ್ಟಿ
ಮದ್ವೆ ಆಗ್ಬೇಡ್ರಿ, ಮದ್ವೆ ಆಗ್ಬೇಡ್ರಿ. ಸಾಧನೆ ಮಾಡ್ರಿ ಜೀವನ.
ಸಿಂಗಲ್ ಇದ್ದಾರ ಲೈಕ್ ಮಾಡ್ರಿ, ಮದುವೆ ಆದಾರ ಕಮೆಂಟ್ ಮಾಡ್ರಿ.
ಹಾ, ಈ ಮಾತು ಬೇಕಿತ್ತ.
ಅಂತಂದ್ರೆ ಏನೋ ಸ್ವಲ್ಪ ಮೆರಿಬೇಕು.
ಗದ್ದಾಗೈತೆ ನೋಡ್ಬೇಕು, ಗದ್ದಾಗೈತೆ ನೋಡ್ಬೇಕು.
Girls with their nails done. I think the girls with their nails done. Girls with their
ಈಗ ಬಂದಿ ದೋಸ್ತ, ಎಲ್ಲಾ ಫುಲ್ ಗಾಡಿ ಗಿಡಿ ಪಾರ್ಕ್ ಮಾಡೇವಿ, ಹೊಂಟೆ ಹುಡುಗರೆಲ್ಲ ಕೂಡಿ. ಯಾರೋ ಬರಾಕತ್ತಾರ ಮಹಾಶಯಗಳು. ಈಗ ಫಾಲ್ಸ್ ಹೆಂಗೈತಿ, ಯಾವತ್ತೂ ಹೋಗಿಲ್ಲ, ಇವತ್ತು ಹೊಂಟೇವಿ. ಹುಡುಗರು ರೆಡಿ ಅದಾರ, ನಡ್ರಿ ಹೋಗೋಣ ಎಲ್ಲಾರು ಕೂಡಿ. ಜಂಗಲ್ ಇದ್ದಂಗ ಐತಿ ಎಲ್ಲ, ಏನು ಗೊತ್ತಾಗತ್ತಿಲ್ಲ. ಯಾರು ಜನನೂ ಇಲ್ಲ ಇಲ್ಲಿ ಫಾಲ್ಸ್ನಾಗ. ಯಾಕಂದ್ರೆ ಇನ್ನು ಫಾಲ್ಸ್ ಟೈಮಿಂಗ್ ಅಲ್ಲ ಇದು. ಯಾಕಂದ್ರೆ ಇನ್ನು ಮಳಿ ಗಿಳಿ ಚಾಲೂ ಆಗಿಲ್ಲ, ಆಗ್ಲೇ ನಾವು ಬರಾಕತ್ತೇವಿ. ಫುಲ್ ಪಾತಾಳ ಇದ್ದಂಗ ಐತಿ ಈಗ.
ಫುಲ್ ಫಾರೆಸ್ಟ್ ಏರಿಯಾ. ಆದ್ರೂ ಇಲ್ಲಿ ಜನ ಅದಾರ, ಜನ ಅಡ್ಕಿ ತೋಟ, ಬಾಳಿ ತೋಟ, ತೆಂಗಿನ ತೋಟ ಎಲ್ಲಾ ಮಾಡ್ಯಾರ.
ಇಲ್ಲೊಬ್ರು ಭೇಟಾಗ್ಯಾರ, ಇವ್ರು ಪರಿಚಯ ಮಾಡ ಇವ್ರು
ಇಲ್ಲಿ ಇಬ್ರು ಫ್ರೆಂಡ್ಸ್ ಸಿಕ್ಕಾರ ಹೊಸದಾಗಿ ನಮಗ.
ದಾಂಡೇಲಿಂತ.
ದಾಂಡೇಲಿಂದ ಬಂದಾರ, ಫುಲ್ ಟ್ರಿಪ್ ಮಾಡದಾರ ಇವ್ರು.
ನಮ್ ದಾಂಡೇಲಿ ದಾಂಡೇಲಿ
ತಿಂಡಿಗ್ ಹೊಂಟೇವು. ಅವ್ರಿಬ್ರು ಹೋದ್ರ ಬರಾಕ್ ಹೇಳ ಪಟ್ ಪಟ.
ಇನ್ನೂ ಇಬ್ರು ಇದ್ದಾರೆ, ಹಿಂದೂ ಇದ್ದಾರೆ.
ಬರ್ರಿ ಬಾಯ್, ಪಟ ಪಟ. ಹಾವು ದೇಕ್ ಬಾಷಾ.
ಇದ್ ನೋಡ್ರಿ ನೆಲಮಂಗಲ ಹಾವು.
ಓ, ಸತ್ತದ ಹಾವು ಅದ. ಈಗ ಉಂಟೆ ಮರಣ ಹೊಂದಿರುವ ಹಾವು. ಹಾವು ಸತ್ತೋಗ್ಬಿಟ್ಟಿದೆ ಪಾಪ. ಹಾ.
ಮುಗ್ದೈತಿ, ನೀವು ಹೊಸ್ತಾಯ್ತು ಚಾಲು ಮಾಡ.
ಮನೆ ದಾರಿ ಇದು ಮರ ಇದು.
ಕರೆಕ್ಟ್ ಹೊಂಟೇವಿಲ್ಲೋ? ಇಂತಲ್ಲಿ ಬಂದ್ರೆ ಒಂದೇ ಡೇಂಜರ್.
ಫುಲ್ ಪಾತಾಳ ಕಾಣತೈತಿ ಇಲ್ಲಿ.
ಅಲ್ಲಿ ಮುಂದೆ ಹೆಂಗ ಹೋಗೋದೆ?
ಸಿಟಿತೇವಿ ಇಲ್ಲೇ ಮಾಡೋತ್ರ. ಬರ್ರಿ ಬಾಯ್, ಬರ್ರಿ ಬರ್ರಿ. ಯಾಕೋ ಬಾಯ್? ಏ, ಫುಲ್ ಅನಾಹುತ ಐತಪ್ಪ ಇದು. ಕೆಳಗಿಳಿ ದಾರಿ ಕಾಣತಿಲ್ಲಲ್ಲೋ ಬೈ.
ತಳ ಹೋಗ್ತಿ, ಹಂಗ ಹೋಗ್ತೀನಿ.
ಕೆಳಗೆ ಹೋಗ್ಬರ್ರಿ ಫ್ರೆಂಡ್ಸ್, ಫುಲ್ ಸಖತ್ ಐತಿ.
ಕಾಮಿಡಿ ಅಲ್ಲದೆ.
ಫುಲ್ ಅನಾಹುತ ಐತೋ ಬೈ ಇಲ್ಲಿ. ಯಾ ನಮೂನೆ ಅನಾಹುತ ಐತ್ ನೋಡ್ರು ಬೈ. ಫುಲ್ಲ ಪಾತಾಳ ಪಾತಾಳ. ಬಿದ್ವಿ ಅಂದ್ರೆ ನಮ್ದು ಎಲಬು ಸಿಗಂಗಿಲ್ಲ, ಆ ನಮೂನೆ ಐತಿ ಇಲ್ಲಿ. ಯಾ ನಮೂನೆ ಐತ್ ನೋಡ್ರು ಬೈ ಇಲ್ಲಿ. ಅಲ್ಲಿ ಯಾರೋ ಬೆಂಕಿ ಬಾಯ್ ಅದ ನೋಡಲ್ಲ ಈಗ, ಬೆಂಕಿ ಬಾಯ್. ಯಾವ್ದೋ ಹುಲಿ ಐತಲ್ಲಿ, ಹುಲಿಯಾ? ಫುಲ್ ಭಯಾನಕ ಐತಪ್ಪ, ಫುಲ್ ಭಯಾನಕ. ಫುಲ್ ಬಂದಿದ್ದಕ್ಕೂ ಪೈಸಾ ವಸೂಲ್ ಫುಲ್. ಏನ್ ಹೇಳ್ತೀರಿ ಹೇಳ್ರಿ? ಹೆವಿ ಡೇಂಜರ್ ಐತೆ ಬೈ, ಹೆವಿ ಡೇಂಜರ್. ಭಾಳ ಹುಷಾರ, ಕಾಲ್ ಭಾಳ ಜಾರ್ತಾವ, ಭಾಳ ಹುಷಾರಾಗಿರ್ರಿ ಯಾರೇ. ಯಾ ನಮೂನಿ ನೀರು ಬರತಂದ್ರ ಫುಲ್ ಕಾಲ್ ಜಿರ್ಯಾತಾವ ಇಲ್ಲಿ, ಭಾಳ ಹುಷಾರಾಗಿರ್ರಿ. ಫುಲ್ಲ ನೀರು. ಬಾಳ ಅಂದ್ ಬಾಳ ಕಾಲ್ ಜರ ಐತೆ. ಕಾಲ್ ಜರದ ಏನಾರ ಹೋದ್ವಿ ಅಂದ್ರೆ ಪಾತಾಳದ ಇಲ್ಲಿಗ. ಕಾಲ್ ಜರದ ಏನಾರ ಹೋದ್ವಿ ಅಂದ್ರೆ ಸೀದಾ ಇಲ್ಲೇ ಹೋಗ್ತೇವೆ ನಾವು. ಸೀದಾ ಹಿಂಗ ಕೆಳಗ, ಸೀದಾ ಇಲ್ಲಿ ಕೆಳಗೆ ಹೋದ್ವಿ, ಕೆಳಗೆ ಫುಲ್ ಪಾತಾಳನ ಐತೆ ಅಲ್ಲಿ. ಬಾಳ ಅಂದ್ರ ಬಾಳ ಹುಷಾರಾಗಿರ್ಬೇಕು ಇಲ್ಲಿ, ಅಷ್ಟೊಂದು ಅಷ್ಟೊಂದು ಡೇಂಜರ್ ಐತಿ ಇದು. ಮುಗಿಸಿದ್ವಿ, ಕೆಳಗ್ ಹೊಂಟೇವಿ. ಕೆಳಗಿನ ಮಸ್ತ್ ಇದ್ದಂಗ ಐತಿ ಅನ್ಸಾತೈತಿ, ದಾರಿ ಗೊತ್ತಿಲ್ಲ, ಬಟ್ ಹೊಂಟೇವಿ ಎಲ್ಲಾರು ಕೂಡಿ. ಬರ್ರಿ ನಾವು ಹೋಗೋಣ. ಯಪ್ಪ ಯಪ್ಪ ಯಪ್ಪ, ದಾರಿನ ಗೊತ್ತಿಲ್ಲ ಬೈ ಇಲ್ಲಿ, ಒಟ್ಟು ಹೊಂಟೇವಿ ಎಲ್ಲಾರು. ನಡ್ರಿ ಹೋಗೋಣ.
Your attention, please. As the Cuban Kid always said, here we meet once again. Once again, once again, once again, once again.